ಆದ್ರೆ ಆ ಪುಟ್ಟ ಪುಟ್ಟ ಮಕ್ಕಳನ್ನ ಹಿಡ್ಕೊಂಡು ಆ ಮಹಿಳೆಯೊಬ್ರು ಕಣ್ಣೀರು ಸುರಿಸ್ತಾ ಇದ್ರು. ಒಬ್ಬರ ಕಥೆಯಲ್ಲ, 20ರಿಂದ 28, 30 ಅಂಗಡಿಯಷ್ಟು ಅಂಗಡಿಯನ್ನು ಇವತ್ತು ತೆರವು ಮಾಡಿದ್ದಾರೆ.
ಹಸ್ಕೊಂಡೇ ಮಲ್ಕೊಳ್ತೇವೆ, ನಾಳೆ ಆದ್ರೂ ಒಂದು ಊಟ ಮಾಡಿ ಮಲಗ್ತೇವೆ.
ಈ ನಿಟ್ಟಿನಲ್ಲಿ ನಾವು ಏನಂದ್ರೆ ಒಂದು ನಗರದ ಸ್ವಚ್ಛತೆಯ ದೃಷ್ಟಿಯಿಂದ, ಇನ್ನೊಂದು ಅನಧಿಕೃತ ಸ್ಟ್ರಕ್ಚರ್ ಅನ್ನು ಮಾತ್ರ ನಾವು ತೆರವುಗೊಳಿಸ್ತಾ ಇದ್ದೀವಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ರೋಡಲ್ಲಿ ತಗೊಂಡು ಹೋಗುವಾಗ ಎಷ್ಟು ಮಾಲ್ ಬಿತ್ತು ಸರ್, ಅಲ್ಲೆಲ್ಲ ಹೆಕ್ಕುವಾಗ ಒಂದೊಂದು ಅದನ್ನು ತರಬೇಕಾದ್ರೆ ಎಷ್ಟು ಕಷ್ಟಪಟ್ಟು ತಂದಿದ್ದೇವೆ ನಾವು.
ಎಲ್ಲ ಅಧಿಕಾರಿಗಳು ಬೀದಿಯಲ್ಲಿ ಅಲೆಯುವುದಲ್ಲ, ನಿಮ್ಮ ನಗರ ಪಾಲಿಕೆ ಬಿಲ್ಡಿಂಗ್ನ ಸುತ್ತ ಒಮ್ಮೆ ರೌಂಡ್ ಕೊಡಿ.
ಕಾರ್ಯಾಚರಣೆ ಮಾಡುವ ಉದ್ದೇಶ ಏನಂದ್ರೆ ನಮ್ಮ ಸಿಟಿಯನ್ನು ಒಂದು ಸ್ವಚ್ಛತಾ ದೃಷ್ಟಿಯಿಂದ ನಾವು ಸ್ವಚ್ಛತಾ ಒಂದು ಮಾಡುವಂಥದ್ದು.
ಬೇಕು. ನಾನಿವತ್ತು Mangalore ನಗರ ಪಾಲಿಕೆ ಈ ಪಬ್ಲಿಕ್ ಒಂದು ಟಾಯ್ಲೆಟ್ಗೆ ಬಂದಿದ್ದೇನೆ.
ಮಹಿಳೆಯರ ಟಾಯ್ಲೆಟ್ ಅಲ್ಲಿ ಬೇಸಿನಲ್ಲಿ ಎಲ್ಲ ಬೋರ್ಡ್ಗಳು, ಮೂಗು ಮುಚ್ಚಿ ಒಳಗೆ ಬರಬೇಕು. ಇದರ ಕಿಟಕಿಯಲ್ಲಿ ನೋಡಿ, ಯಾರಾದ್ರೂ ಇಲ್ಲಿ ವಾಶ್ರೂಮಿಗೆ ಬಂದ್ರೆ ಹಿಂದೆಯಿಂದ ಯಾರಿಗೂ ಇಣುಕಬಹುದು. ತರ್ಪಲ್ ಹಾಕಿದ್ದಾರೆ. ಇದು ನಮ್ಮ ನಗರ ಪಾಲಿಕೆದು ಮಹಿಳೆಯರ ಟಾಯ್ಲೆಟ್.
ಇಲ್ಲ ಸರ್, ಅಧಿಕಾರಿಗಳಿಗೆ ಆ ಪ್ರಶ್ನೆ ಕೇಳಲೇಬೇಕು. ಅದಕ್ಕಿಂತ
ಈಗ ನಾನು ಫ್ಲಡ್ ಒಂದು ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೀನಿ.
ಇವರು ಯಾಕೆ ಇಲ್ಲಿ ಉಸ್ತುವಾರಿ ಸಚಿವರು ಶೋಕಿಗೆ ಬಂದದ ಇಲ್ಲಿ?
ಡೆಮಾಲಿಷ್ ಮಾಡಿದಾಗ ಅದರಲ್ಲಿ ಎಷ್ಟು ಜಿರಳೆ ಇತ್ತು, ಎಷ್ಟು ಹಲ್ಲಿ ಹಾರಾಡ್ತಾ ಇತ್ತು, ಮತ್ತೆ ಅವರು ಏನು ಫುಡ್ ಪ್ರಿಪ್ರೇಷನ್ ಮಾಡ್ತಾ ಇರುವ ಜಾಗ ಎಷ್ಟು ಇದಿತ್ತಂದ್ರೆ ನಾವೆಲ್ಲ ಸಾರ್ವಜನಿಕರಿಗೆ ಅದನ್ನೇ ಕೊಡ್ತಾ ಇದ್ದೇವಲ್ಲ, ಅದು ಬಹಳ ನೀವು ಅದನ್ನು ತುಂಬಾ ಅಬ್ಸರ್ವ್ ಮಾಡಬೇಕಾಗಿತ್ತು.
ಇಲ್ಲಿ ಬರೆದಿದ್ದಾರೆ Mangalore ಸಿಟಿ ಕಾರ್ಪೊರೇಷನ್ ಸ್ವಚ್ಛ ಪಬ್ಲಿಕ್ ಟಾಯ್ಲೆಟ್ ಅಂತ.
ಇದು ಇಡೀ ಸಮಾಜ ನೋಡಬೇಕು, Mangalore ಮಹಾನಗರ ಪಾಲಿಕೆ ಬಿಲ್ಡಿಂಗ್ ಅಲ್ಲಿ ಯಾವ ರೀತಿಯ ಟಾಯ್ಲೆಟ್ ಉಂಟು, ಯಾವ ರೀತಿಯ ಬಾತ್ರೂಮ್ ಉಂಟು, ಹೆಂಗಸರು ಯಾವ ರೀತಿಯ ಯೂಸ್ ಮಾಡ್ಬೇಕಂತ. ಇಲ್ಲಿ ಡೆಂಗು ಮಲೇರಿಯಾ ಎಲ್ಲಿ ಬರ್ತದೆ ನೀವು ಅಂತ ನನಗೊಂದು ಹೇಳಬೇಕು ಇಲ್ಲಿಗೆ ಬಂದು.
ಇದರಿಂದ ಬರೋದಿಲ್ಲ ಹಾಗಾದ್ರೆ ಡೆಂಗ್ಯೂ. ಇವರೇ ಕ್ಲೀನ್ ಇಲ್ಲದೆ ನಗರವನ್ನು ಯಾವ ರೀತಿ ಕ್ಲೀನ್ ಮಾಡೋಕೆ ಹೊರಟಿದ್ದಾರೆ ಅಂತ ಹೇಳಿ ಹೇಳೋದು.
ಸರ್, ನನ್ನ ಅಮ್ಮ, ನಾವು ಎಷ್ಟು ಸಣ್ಣ ಮಗು ಇರುವಾಗ ಉಂಟಲ್ಲ, ನಮ್ಮನ್ನು ಮನೆಯಲ್ಲಿ ಒಬ್ಬರೇ ಬಿಟ್ಟು ರಾತ್ರಿ 12 ಗಂಟೆ ತನಕ.
ಕೆಪಿಟಿ ವಿಮಾನ ನಿಲ್ದಾಣ ರಸ್ತೆಯ ಬದಿಯಲ್ಲೂ ಕೂಡ ಏನೋ ಬೀದಿ ಬದಿ ಅಂಗಡಿಗಳಿತ್ತು, ಅವುಗಳ ತೆರವು ಕಾರ್ಯಾಚರಣೆ ನಡೆದಿದೆ.
ತಳ್ಳು ಗಾಡಿ ಹಿಡ್ಕೊಂಡು ಈ ಮಳೆಗಾಲದಲ್ಲಿ ಎಲ್ಲಿ ವ್ಯಾಪಾರ ಮಾಡಬಹುದು ಅಂತ ನನ್ನ ಪ್ರಶ್ನೆ. ನೀವು
ಇದು ಎಷ್ಟು ದಿನದಲ್ಲಿ ಆಗುತ್ತೆ ಅಂತೇಳಿ.
ನೀವು ತಂದು ಅಧಿಕಾರಿಗಳು ಮತ್ತು ಮೇಯರ್ ಕಾರ್ಪೊರೇಟ್ನವರು ಎಲ್ಲ ಕೂತು ಕುಡಿದು ನೀವು ಪಾರ್ಟಿ ಮಾಡಿಕೊಂಡು ಇಲ್ಲಿ ಬಿಯರ್ ಬಾಟ್ಲು ಬಿಸಾಡ್ತಿದ್ದೀರಾ.
ನೋಡಿ, ಮಹಾನಗರ ಪಾಲಿಕೆ ಒಳಗಡೆ ತೋರಿಸಿ ಒಮ್ಮೆ ತೋರಿಸಿ, ಎಷ್ಟು ಕೆಟ್ಟದಾಗಿದೆ, ಎಷ್ಟು ಕೊಳ್ತಿದೆ ಈ ಬಿಲ್ಡಿಂಗ್ ನೋಡಿ.
ಮಹಿಳೆಯಾಗಿ ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ. ಇವತ್ತು ನಿಮ್ಮ ನಗರ ಪಾಲಿಕೆ ಹೊರಗೆ ನಾವು ಬಂದೆಲ್ಲ ಲೈವ್ ಮಾಡಿದ್ದೇವೆ. ಇನ್ನು ನಿಮ್ಮ ನಗರ ಪಾಲಿಕೆ ಒಳಗೆ ಆಗುವ ಅನ್ಯಾಯ, ನಿಮ್ಮ ಜನಪ್ರತಿನಿಧಿಗಳಾಗ್ಲಿ ನಿಮ್ಮ ಅಧಿಕಾರಿಗಳಾಗ್ಲಿ ಯಾರೆಲ್ಲ ಜನರಿಗೆ ಅನ್ಯಾಯ ಮಾಡ್ತಿದ್ದಾರೆ, ಇದನ್ನು ನಾವು ಬೀದಿಗಿಳಿತೇವೆ.
ಯಾಕೆ ಈ ರೀತಿ ಮಾಡಿದ್ರು ಅನ್ನೋದು ಒಂದು ಪ್ರಶ್ನೆ. ಎರಡನೇ,
ದೊಡ್ಡವರಿಂದ ಚಿಕ್ಕವರಿಗೆ ಬನ್ನಿ ಮೇಡಮ್, ಅದು ಹೇಳುದು ನಾನು.
ಅಥವಾ ಎಲ್ಲೋಗಿ ಕೊಡ್ಬೇಕು ಹೇಳಿ? ಅಥವಾ ಇಲ್ಲಿ ನಿಂತು ಮಾರು ಅಂತ ಹೇಳಿದ್ರೆ ಮೇಲೆ ಏನು ಹಾಕದೆ ಮಾರಿ ಅಂತ ಹೇಳ್ತಿದ್ದಾರೆ.
ಕೇರ್ಸಿ ಕಷ್ಟಪಟ್ಟು ಮೇಲ್ ಬರಲ್ಲ, ಕಟ್ಟು ಪಾಡಲ್ಲಿ ಕಟ್ ಹಾಕಿ ಭಾವನೆಗಳೆಲ್ಲ ನೂರಾರು ಭಾಷೆಯಲ್ಲಿ ಬಂಧಿಸಿ ಮೂರ್ಖರನ್ನ ಮುಖಂಡರ ಮಾಡಿ ಅಖಂಡ ಭಾರತ ಜಯನಂತ ಉಂಡಾಡಿ ಗುಂಡ್ರಿಗೆ ಈ ಪುಂಡನ ಬಂಡತನದ ಮಾತ್ರ ಟ್ರೆಂಡ್ ಇಷ್ಟ ಆಗಲ್ಲ ಬಾಲು. But I don't care.